ಏನಮ್ಮ ಇದು? ಅಲ್ಲ, ಅಪ್ಪಯ್ಯನೇ ಜಾಗ ಕೊಡ್ಸುತ್ತೆ ಅಂತೇಳಿ ಅಪ್ಪಯ್ಯನ ಆಣೆ ಪ್ರಮಾಣ ಮಾಡಿ ಎಲ್ಲ ನಾ ಜಾಗ ಕೊಡಿಸ್ದಂಗ್ ಮಾಡಿದ್ವಿ. ಈಗ ನೋಡಿರಿ, ಜಾಗನ ತಗೊಂಡೇ ಬಿಟ್ಟವ್ರೆ ಜಾಗನ. ಹಾ, ಆಗ ಸೂಜಿನೂ ಕಾಂತನೂ ಸೇರ್ಕೊಂಡು ಈಗ ಉಪ್ಪಿನಕಾಯಿ ಮಾಡಕ್ಕೆ. ಹಾ, ಏನಮ್ಮ ಇದೆಲ್ಲನ? ಅಪ್ಪ ಇದ್ದನು ನಮ್ಗೆ ಏನು ಅನುಕೂಲನೇ ಆಗ್ತಾ ಇಲ್ಲ, ಎಲ್ಲ ಅವ್ರಿಗೆ ಅನುಕೂಲ ಆಗ್ತಾ ಐತೆ. ಹಾ, ನೀವು ಅಪ್ಪಯ್ಯ ಏನಾದ್ರೂ ಆಣೆ ಪ್ರಮಾಣ ಮೀರಿನೂ ಜಾಗ ಕೊಡ್ಸಕ್ಕೆ ಪ್ರಯತ್ನ ಮಾಡಿರ್ಬೋದು. ಅವ್ರಲ್ಲಿ ಎಲ್ಲನ ಪಂಚಾಯತಿಗೆಲ್ಲ ಅವ್ರ ಮುಖ್ಯಸ್ಥರಿಗೂ ಎಲ್ಲರಿಗೂ ಹೇಳಿರ್ಬೋದು. ಅಪ್ಪ ಒಪ್ಕೊಂಬಿದ್ರೆ ಯಾರೂನು ಕೊಡ್ತಾ ಇರ್ಲಿಲ್ಲ ಜಾಗನ. ಇವಪ್ಪ ಹೆಂಗ್ ಒಪ್ಕೊಂತು ಅಂತ ಏನಮ್ಮ, ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ನಿಮ್ಮ ಅಪ್ಪನೇ ಕೇಳಬೇಕು ಇದನ್ನ. ಯಾಕೋ ಅಪ್ಪ ತಪ್ಪಿಸ್ಕೊಂಡು ಓಡಾಡ್ತಾ ಐತಿ. ಬೆಳಗ್ಗೆ ಹೋಗಿದ್ ಬಂದಿಲ್ಲ, ರಾತ್ರಿ ಲೇಟಾಗಿ ಬರುತ್ತೆ. ಎಲ್ಲಿ ಕೇಳ್ತಾರೋ, ಎಲ್ಲಿ ಹೇಳ್ಬೇಕಾಗುತ್ತೋ ಉತ್ತರನ ಅಂತಾನ. ಈಗ ಹೇಳ್ ಕಳ್ಸಕ್ಕಿಲ್ಲೇ ಕರ್ಬರ ಅಂತಾನ ತಿಪ್ಪೆಗೋ ಯಾರ್ಗನ. ಹೇಳ್ ಕಳ್ಸಿದೀನಿ ತಿಪ್ಪಿಗೆ, ಸಾವ್ಕಾರನ್ ಬರಕ್ ಹೇಳೋ, ಮನೆಗೆ ಎಲ್ಲಿದ್ರು ಬರ್ಬೇಕಂತೆ ಅಮ್ಮೋರು, ಅರ್ಜೆಂಟ್ ಹೇಳ್ ಕಳ್ಸಿದಾರೆ ಅಂತ ಹೇಳು ಅಂತ ಹೇಳಿದೀನಿ. ಇರೋ ನೋಡೋಣ, ಈಗ್ಲಾಗ್ಲೇ ಬರ್ಬೋದು ಅನ್ಸುತ್ತೆ. ಅಮ್ಮ, ಅಪ್ಪಯ್ಯ ಬಂತು.
ಓ, ಏನು ಸಮಾಚಾರ? ತಾಯಿ ಮಗಳು ಏನೋ ನೀ ಯೋಚನೆ ಮಾಡ್ಕೊಂಡು ನನ್ನೇನೋ ಕೇಳೋಕ್ಕೆ ನಿಂತಿರೋ ಥರ ಐತೆ. ಹಾಂ, ಏನು ಕೇಳ್ಕಳ್ಸಿದ್ದು? ತಿಪ್ಪೆ ಏನೋ ಅರ್ಜೆಂಟು ಹೋಗ್ಬೇಕಂತೆ, ಅಮ್ಮೋರು ಕರೆದ್ರು ಅಂತ ಹೇಳ್ದ. ಏನು ಸಮಾಚಾರ? ಹಾಂ.
ಏನೂ ಇಲ್ಲ, ಸುಮ್ಮನೆ ಕರೆದೆ. ಏನೋ ನೀವು ಬೆಳಗ್ಗೆ, ನಿನ್ನೆನೂ ಅಷ್ಟೇನೆ, ನಿನ್ನೆ ಬೆಳಗ್ಗೆ ಹೋದರು ರಾತ್ರಿ ಬಂದು ಉಂಡು ಮನೆ ಕಂಡಿದ್ದೀರ. ಏನು ಮಾತಾಡಕ್ಕಾಗಲಿಲ್ಲ. ಅದಕ್ಕೆ ಇವತ್ತೂ ಹಂಗೆ ಮಾಡ್ತೀರೇನೋ ಅಂತನ ಹೇಳ್ ಕಳಿಸ್ತೆ ಅಷ್ಟೇನೆ. ಎಲ್ಲಿಗೆ ಹೋಗಿದ್ರೆ ಇಷ್ಟ ತಿಂತಕನ?
ಯಾಕೆ ಈ ಪ್ರಶ್ನೆ? ಹಾಂ, ಏನು ಏನೈತೆ ನಿಮ್ಮ ಮನಸ್ಸಲ್ಲಿ? ನೇರವಾಗಿ ಅದೇನು ಅಂತ ನಾ ಕೇಳ್ರಿ. ಹಾಂ.
ಏನೂ ಇಲ್ಲ, ಅದು.
ಗೊತ್ತಾಯ್ತು, ನೀವೇನೋ ವಿಷಯ ಇಟ್ಕೊಂಡೆ ನಾನು ಕರ್ಸಿರೋದು ಅಂತನ. ಏನು ಇಲ್ಲ ಅಂದಾಗಲೇ ಗೊತ್ತೈತೆ, ನನಗೆ ಗೊತ್ತಾಗ್ತೈತೆ ಏನೋ ಇದೆ ಅಂತನ. ಅದೇನು ಅಂತನ ಹೇಳ್ರಿ, ಪರವಾಗಿಲ್ಲ. ಹಾಂ, ನಾನೇನು ಅಂಬಲ್ಲ.
ಏನೂ ಇಲ್ಲ, ಅದೇ ಆ ಸೂಜಿನೂ ಕಾಂತಗುನು ಏನೋ ಉಪ್ಪಿನಕಾಯಿ ಮಾಡಕ್ಕೆ ಜಾಗ ಏನೋ ಸಿಕ್ತಂತೆ ಇದೇ ಊರಾಗೆ. ಅದನ್ನು ಆ ಮಾರಮ್ಮಂಗುಡಿ ಈ ಜಾಗ ಐತಲ್ಲ, ದೇವ್ರು ಮಾಡ್ದಾಗ ಸೇವೆ ಮಾಡಕ್ಕಂತ ಬಿಟ್ಕೊಂಡಿದಾರಲ್ಲ, ದೊಡ್ಡ ಮೈದಾನ, ಅಲ್ಲೇನೆ ಜಾಗ ಕೊಟ್ಟವ್ರಂತೆ. ನಿಜನಾ?
ಹೌದಾ? ಏನಮ್ಮ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಯಾಕೆ ನನ್ನ ಕೇಳ್ತಾ ಇದ್ದೀರಾ? ನಾನೇನು ಅದ್ರ ತಂಟೆಗೆ ಹೋಗಿಲ್ಲ. ಆ ಜಾಗ ಕೊಡ್ಸೋಕ್ಕೂ ತಗೊಂಡಿರೋದು ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಿಮಗೆ ಮಾತು ಕೊಟ್ಟಿದ್ದೆ ತಾನೇ? ಹಾಂ, ದೇವ್ರ ಮೇಲೆಲ್ಲ ಆಣೆ ಪ್ರಮಾಣ ಮಾಡಿಸ್ಕೊಂಡಿದ್ರಿ. ನಾನ್ಯಾಕೆ ಆ ಜಾಗ ಇದು ಮಾಡಕ್ಕೆ ಹೋಗೋಣ? ಹಾಂ, ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆನ.
ಹಾ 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 ಸುಮ್ಮನಿರಪ್ಪ, ನಿನಗೆ ಗೊತ್ತಾಗ್ದಲೇನೆ ಜಾಗನ ಕೊಟ್ಬಿಡ್ತಾರ ಅವ್ರಿಗೆ. ಏನ್ ನಾಟಕ ಮಾಡ್ತೀಯಪ್ಪ ನೀನು? ಜಾಗ ಕೊಡ್ಸಕ್ಕೆ ಪ್ರಯತ್ನ ಮಾಡಿದ್ಯಾ, ಜಾಗ ಕೊಡ್ರಿ ಅಂತ ಹೇಳಿದ್ಯಾ, ಅದಕ್ಕೆ ಕೊಟ್ಟಿರೋದು ಅವರು. ಸುಮ್ಮನೆ ನನಗೇನು ಗೊತ್ತಿಲ್ಲ ಅಂಬ ಥರ ನಾಟಕ ಮಾಡ್ತಾ ಇದೀಯ ನೀನು.
ಅಯ್ಯೋ, ಯಾಕಮ್ಮ ನೇತ್ರಮ್ಮ ನನ್ನ ಮೇಲೆ ಅನುಮಾನ? ದೇವ್ರ ಮೇಲೆ ಪ್ರಮಾಣ ಮಾಡಿದ್ದೀನಿ. ಹಾಂ, ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಮೇಲೆ ನಾನು ಜಾಗ ಕೊಡ್ಸೋಕ್ಕೆ ಪ್ರಯತ್ನ ಮಾಡಲ್ಲ, ಜಾಗ ಕೊಡ್ಸೋದು ಇಲ್ಲ ಅಂತನ ಹೇಳಿದ್ದೀನಿ ತಾನೆ. ನಿಮ್ಮ ಅಮ್ಮ ಇನ್ನು ನಿಮ್ಮ ಅತ್ತೆನೂ ಕೇಳಬೇಕಂದ್ರೆ ನಿಮ್ಮ ಅಮ್ಮನ ಕೇಳು, ನಿಮ್ಮ ಅತ್ತೆ ಇಲ್ಲ ಇವಾಗ. ಹಾಂ, ಹೇಳಿದ್ದೀನಿ ತಾನೇ ಕಾಳಿ? ಹಾಂ.
ಅಲ್ಲ, ಅದೇನೋ ನಿಜಾನೇ ಹೇಳಿದ್ರಿ, ಆದ್ರೆ ಇವಾಗ ಹೆಂಗ್ ಜಾಗ ಸಿಕ್ತು ಅವ್ರಿಗೆ ಅಂತನ. ಅದೇ ನಮ್ಗೆ ಅನುಮಾನ. ಅಲ್ಲ, ಅವ್ರಿಗೆ ಜಾಗ ಕೊಡ್ತೀನಿ ಅಂದಾಗ ಅವರೆಲ್ಲನ ನೀನು ತಡಿಬೇಕಾಯ್ತು, ಬೇಡ ಅಂತ ಹೇಳ್ಬೇಕಾಗಿತ್ತು.
ಕೊಡ್ಬೇಡ್ರಿ ಅವ್ರಿಗೆ ಅಂತಾನ. ಯಾಕೆ ಹಂಗೆ ಹೇಳಿಲ್ಲ? ಹಾ, ನಮಗೆ ಮಾತು ಕೊಟ್ಟಿದ್ದೆ ತಾನೇ? ಹ್ಞೂ ಕಣಪ್ಪ, ಅಮ್ಮ ಹೇಳೋದು ಸರಿಯಾಗೈತಿ. ನೀನ್ ತಡಿಬೇಕಾಗಿತ್ತು. ನೀನೇನು ಕೊಡಿಸ್ತಿಲ್ಲ ಅನ್ನೋದು ನಂಬೋದು, ದೇವರ ಪ್ರಮಾಣ ಮಾಡಿದ್ದೆ ಕೊಡ್ಸಿಲ್ಲ ಅಂತ ನಂಬೋದು. ಅದೇ ನೀನು ಅವ್ರು ಕೊಡ್ತೀನಿ ಅಂದಾಗ ನೀನು ಬೇಡ ಅಂತ ಹೇಳ್ಬೇಕಾಯ್ತು. ನೀನೊಬ್ಬ ಬೇಡ ಅದು ಜಾಗ ಕೊಡೋದು ಯಾರಿಗೂ ಅಂತ ಹೇಳಿದ್ರೆ ಕೊಡಕ್ ಆಗ್ತಾನೆ ಇರ್ಲಿಲ್ಲ. ನೀನು ಯಾಕೆ ಬೇಡ ಅನ್ಲಿಲ್ಲ?
ನೋಡಮ್ಮ ನೇತ್ರಮ್ಮ, ನಾನು ನಿಮ್ಮ ಅಮ್ಮಗೆ ಪ್ರಮಾಣ ಮಾಡಿದ್ದು, ಆಣೆ ಮಾಡಿದ್ದು, ಜಾಗ ನಾನು ಕೊಡ್ಸಲ್ಲ, ನಾನು ಅದು ಪ್ರಯತ್ನ ಮಾಡೋದು ಇಲ್ಲ ಅಂತ ಅಲ್ಲ. ಅದನ್ನು ಯಾರಾದರೂ ಕೊಟ್ಟರೆ ತಡಿತೀನಿ ಅಂತ ನಾನೇನು ಪ್ರಮಾಣ ಮಾಡಿರಲಿಲ್ಲ, ಆಣೆ ಮಾಡಿರಲಿಲ್ಲ. ಹಾಂ, ತಡಿತೀನಿ ಅಂತನ.
ಅಂದ್ರೆ ತಡಿಯಲ್ಲ ಅಂತ ಹೇಳಿಲ್ಲ ಅಂತ ಹೇಳಿ ನೀನು ಜಾಗ ಕೊಟ್ರೆ ಕೊಡ್ಲಿ ಅಂತ ಸುಮ್ಮನಿದ್ದ. ನಿನ್ನ ಒಪ್ಪಿಗೆ ಕೇಳಲಿಲ್ವಾ ಅವರು?
ನೋಡಪ್ಪ, ಎಲ್ಲರೂ ಮಾತಾಡಿದ್ರು ಹಿಂಗೆ ಸೇವೆ ಮಾಡೋಕ್ಕೂ ನಮಗೆ ಶೆಡ್ಡನ್ನು ಬಿಟ್ಕೊಡ್ತಾರಂತೆ ದೇವ್ರು ಮಾಡಿದಾಗ ಅಂತ ಹೇಳಿದ್ರು. ಆಮೇಲೆ ಎಲ್ಲರೂ ಏನು ಹೇಳ್ತೀರಾ, ಎಲ್ಲರೂ ಒಪ್ಕೊಂಡ್ರೆ ಕೊಡೋಕ್ಕಾಗುತ್ತೆ ಮಳೆಗಾಲದಾಗೆ, ನಮಗೂ ಅನುಕೂಲ ಆಗುತ್ತೆ ದೇವ್ರು ಮಾಡಿದಾಗ ಅಂತ ಈ ಮಾತಾಡಿದ್ರು. ಅದಕ್ಕೆ ನಾನೇನು ಹೇಳಲಿಲ್ಲ. ಎಲ್ಲ ನೀವೇನು ದೊಡ್ಡವ್ರು ತೀರ್ಮಾನ ಮಾಡ್ತೀರೋ, ನೀವು ಹೇಳ್ದಂಗೆ ನೀವು ಮಾಡ್ರಪ್ಪ, ನಂದೇನೂ ಇದಿಲ್ಲ ಅಂತ ಹೇಳ್ದೆ ಅಷ್ಟೇನೆ ನಾನು. ಹಾಂ, ಇನ್ನೇನು ಹೇಳಲಿಲ್ಲ ನಾನು. ಕೊಡ್ರಿ ಅಂತಲೂ ಹೇಳಲಿಲ್ಲ, ಕೊಡಬೇಡ್ರಿ ಅಂತಲೂ ಹೇಳಲಿಲ್ಲ. ಹಾಂ, ನನ್ನ ಮಾತಿನಂತೆ ನಾನು ನಡ್ಕೊಂಡಿದ್ದೀನಿ ತಾನೇ, ನಾನು ಮಾತು ಕೊಟ್ಟಂಗೇನೆ. ಹಾಂ, ಮತ್ತಿನ್ಯಾಕೆ ನನ್ನ ಕೇಳ್ತಾ ಇದ್ದೀರಾ? ಹಾಂ, ಕೊಟ್ಟಿರೋರು ಅವರು ಉಂಟು, ಇಸ್ಕೊಂಡಿರೋರು ಅವರುಂಟು, ಅವ್ರನ್ನೂ ಕೇಳೋಗ್ರಿ. ನೀವು ನನ್ನೇನು ಕೇಳಂಗಿಲ್ಲ. ಹಾಂ, ನಾನು ನಿಮಗೆ ಮಾತು ಕೊಟ್ಟಂಗೆ ನಡ್ಕೊಂಡಿದ್ದೀನಿ ಅಷ್ಟೇನೆ.
ಅಬ್ಬಾ ನಮ್ಮಪ್ಪಯ್ಯ ನೋಡ್ದ ಹೆಂಗ್ ಮಾತಾಡ್ತೈತಿ. ಅಯ್ಯೋ ಅಯ್ಯೋ ಅಯ್ಯೋ, ಅವತ್ತು ಅವ್ರಿಗೆ ಜಾಗ ಕೊಡಿಸ್ಲೇಬಾರ್ದು, ಯಾರಾದ್ರೂ ಕೊಟ್ರು ನೀನು ತಡಿಬೇಕು ಅಂತ ಮಾತಾಡಬೇಕಾಗಿತ್ತು ಅನ್ಸುತ್ತೆ ನಮ್ಮ ಅಮ್ಮಯ್ಯ. ಅಯ್ಯೋ ಅಯ್ಯೋ ಅಯ್ಯೋ, ಇದೇ ಚಾನ್ಸ ಚೆನ್ನಾಗಿ ಉಪಯೋಗಿಸ್ಕೊಂಡು ನೋಡ್ದ, ಅವ್ರಿಗೆ ಜಾಗ ಸಿಗಕ್ಕೆ ನಮ್ಮ ಅಪ್ಪಯ್ಯನೇ ಇಂಡೈರೆಕ್ಟಾಗಿ ಸಹಾಯ ಮಾಡೈತೆ. ಡೈರೆಕ್ಟಾಗಿ ಮಾಡೋಕ್ಕಾಗಲ್ಲ ಅಂತ ಇಂಡೈರೆಕ್ಟಾಗಿ ಮಾಡೈತೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಪ್ಪಗೆ ಆ ದೇವಮ್ಮ ಅವ್ರ ಮಕ್ಕಳನ್ನ ಕಂಡ್ರೆ ಅದ್ಯಾಕಷ್ಟು ಪ್ರೀತಿನೋ ಏನ್ ಕತ್ಯ. ಆ ಸೂಜಿ ಬೇರೆ ನನ್ನ ಹೊಟ್ಟೆ ಉರ್ಸಕ್ಕೆ ಅವನ್ನೇ ಮದುವೆ ಆಗಿ ಇಲ್ಲಿ ಬಂದು ಸೇರ್ಕೊಂಡವಳೆ ಮನೆಯಾಳಿ. ಥೂ.
ನೇತ್ರಮ್ಮ, ಕಾಳಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳಿದ್ದು ಸರಿ ತಾನೇ?
ಏನ್ ಸರಿ ಅಲ್ಲ, ಅವ್ರಿಗೆ ಜಾಗ ಕೊಡಿಸ್ಬಾರ್ದು ಅಂತ ಹೇಳಿ ನಾವೇನೇನೋ ಅನ್ಕೊಂಡ್ರೆ ಈಗ ಇನ್ನೇನೋ ಆಗೋಯ್ತಲ್ಲ. ನೀನ್ ಬ್ಯಾಡ ಅಂತ ಹೇಳ್ಬೇಕಾಗಿತ್ತು ನೀನು, ನಾವ್ ಅವತ್ತು ಆಣೆ ಮಾಡಿಸ್ಕೊಂಡಿದ್ರು.
ನಾನು ಯಾಕೆ ಹೇಳಕ್ ಹೋಗೋಣ? ಹಾಂ, ಅವರು ನಮ್ಮವರೇನೆ, ನೀವು ನಮ್ಮವರೇನೆ, ಇಬ್ರಿಗೂ ಅನ್ಯಾಯ ಆಗೋದು ಬೇಡ ಅಂತನ ಅವ್ರ ಕಡೆಗೂ ಮಾತಾಡಲಿಲ್ಲ, ನಿಮ್ಮ ಕಡೆಗೂ ಮಾತಾಡಲಿಲ್ಲ, ಸುಮ್ಮನೆ ತಟಸ್ಥವಾಗಿದ್ದೆ. ಹಾಂ, ಅದೇನಾಗುತ್ತೋ ಆಗಲಿ ಅಂತನ. ಹಾಂ ಬಿಡು, ಈಗ ಏನು ಯಾರಿಗೂ ಏನು ತೊಂದರೆ ಆಗಿಲ್ವಲ್ಲ, ನಮಗೆ ನಮ್ಮೂರವ್ರಿಗೆ ಅನುಕೂಲ ಆಗುತ್ತೆ. ಹಾಂ, ಅವ್ರು ಶೆಡ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ, ನಿಮಗೇನು ತೊಂದರೆನೋ ಅದು ಆಗುತ್ತಾ? ನಿಮ್ಮ ಜಾಗದಕ್ಕೆ ಏನೂ ಇಲ್ಲ ತಾನೇ? ಹಾಂ, ಸುಮ್ಮನಿರು. ನೇತ್ರಮ್ಮ, ನಿಮ್ಮ ಹುಡುಗರು ಏನು ಮಾಡ್ತಾ ಇದ್ದಾವೆ? ಮನೆ ಕೆಂಡಿದಾವ, ಆಟ ಆಡ್ತಾ ಇದ್ದಾವ ಏನು? ಹಾಂ,
ಅದು ಮನಿಕಂಡವ್ರಪ್ಪ, ಮನಿಕಂಡವ್ರೆ.
ಹೌದಾ, ಸರಿ ಆಯ್ತು, ನಾನು ಒಂದು ಸ್ವಲ್ಪ ಹೊತ್ತು ಹೋಗಿ ನೋಡ್ಕೊಬತ್ತೀನಿ. ನೀವು ಮಾಕ ನೋಡಿದ್ರೆ ಏನೋ ಒಂಥರ ಖುಷಿ. ಹಾಂ, ಅವೆರಡು ಹುಡುಗರು ಬೋಲ್ ಚೆನ್ನಾಗಿದ್ದಾವೆ, ಚೆನ್ನಾಗಿ ನೋಡ್ಕೋಬೇಕು ಹಂಗ ನೀನು. ಹಾಂ, ಬೇರೆ ಎಲ್ಲ ಯೋಚನೆ ಮಾಡೋದು ಬಿಟ್ಟು ಆ ಹುಡುಗನ ಚೆನ್ನಾಗಿ ನೋಡ್ಕೆ ಮತ್ತೆ ಕಲ್ಕ. ಹಾಂ
ಸರಿಯಪ್ಪ, ಆಯ್ತು, ನೋಡ್ಕೊಂತೀನಿ.
ಏನು ನೋಡ್ಕೊಂತೀಯ? ನಿಮ್ಮ ಅಮ್ಮನ ಜೊತೆಗೆ ಸೇರ್ಕೊಂಡು ಅವ್ರೇನು ಮಾಡ್ತಾರೆ, ಇವ್ರೇನು ಮಾಡ್ತಾರೆ, ಅವ್ರದ್ದು ಹೆಂಗೆ ಕೆಲಸ ನಿಲ್ಸೋದು ಅಂತ ಹೇಳಿ ಯೋಚನೆ ಮಾಡಬೇಡ. ಅದೇವಮ್ಮ, ಆ ಕಾಂತ, ಸೂಜಿ ಅವ್ರೇನು ಮಾಡ್ತಾರೆ, ಅವ್ರ ಕೆಲಸ ಹೆಂಗೆ ನಿಲ್ಸೋದು, ಅದನ್ನೆಲ್ಲ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ನೀನು. ಮಕ್ಕಳನ್ನ ಚೆನ್ನಾಗೆ ಬೆಳ್ಸೋದು ಕಲ್ತ್ಕ. ಹಾಂ, ಆರೋಗ್ಯವಾಗಿರ್ಬೇಕು. ಆ ಹುಡುಗರು ಸಣ್ಣಕ್ಕಾಗ್ಯವೆ. ಅವು ಹೆಣ್ಣು ಹುಡುಗಿ ಅಂತೂ ಸಣ್ಣಕ್ಕಾಗ್ಬಿಟ್ಟೈತೆ. ಹುಟ್ಟಿದಾಗ ಅದೇ ದಪ್ಪ ಆಯಿತು, ಈಗ ಸಣ್ಣಕ್ಕಾಗ್ಬಿಟ್ಟೈತೆ. ಆ ಹುಡುಗೊಂದಿಷ್ಟು ಪರವಾಗಿಲ್ಲ, ಚೆನ್ನಾಗಿದ್ದಾನೆ.
ಸರಿಯಪ್ಪ, ಆಯ್ತು, ನೋಡ್ಕೊಂತೀನಿ ಹೇಳು. ಸಮಾಧಾನ ಮಾಡ್ಕೊ, ಹೋಗು. ಒಳಗೆ ಮನೆ ಕಂಡವ್ರೆ ನೋಡೋಕೆ ಹೋಗಿ. ಇದೇನು ನೇತ್ರಮ್ಮ ಹಿಂಗೆ ಆಗೋಗಿತ್ತು? ನಿಮ್ಮಪ್ಪ ನೋಡ್ದ, ನಾವು ಚಾಪೆ ಕೆಳಗೆ ನುಗ್ಗಿ, ನಿಮ್ಮಪ್ಪ ರಂಗೋಲಿ ಕೆಳಗೆ ನುಗ್ಗಿ ಅವ್ರಿಗೆ ಜಾಗ ಕೊಡಂಗೆ ಮಾಡ್ಯಾವನಿ. ಹಾಂ, ನೋಡ್ದ? ಅಯ್ಯೋ, ನಾವೇ ಯಾಮಾರ್ಬಿಟ್ವಿ ಅನ್ಸುತ್ತೆ. ಜಾಗ ಕೊಡಂಗ್ ಮಾಡೋದಲ್ಲ, ಜಾಗ ಯಾರನ್ನ ಕೊಡ್ತೀವಿ ಅಂದ್ರೆ ಬ್ಯಾಡ ಅಂತ ಹೇಳಿ ನಿಲ್ಲಿಸ್ಬೇಕು. ಈ ಒಟ್ಟಿನಲ್ಲಿ ಈ ಊರಾಗೇನೆ ಉಪ್ಪಿನಕಾಯಿ ವ್ಯಾಪಾರ ಮಾತ್ರ ಅವ್ರು ಶುರು ಮಾಡಬಾರ್ದು, ಜಾಗ ಸಿಗಲೇಬಾರ್ದು ಅವ್ರಿಗೆ ಅಂತೇಳಿ ನಾವು ಪ್ರಮಾಣ ಮಾಡಿಸ್ಬೇಕಾಗಿತ್ತು ಅನ್ಸುತ್ತೆ. ಅಯ್ಯೋ, ನಾವು ಎಂಥ ದಡ್ರು ನೋಡು. ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಅಲ್ಲ, ಅಲ್ಲೆಲ್ಲೋ ನಮ್ಮೂರಾಗೆ ಉಪ್ಪಿನಕಾಯಿ ವ್ಯಾಪಾರ ಆಗಿ ಒಳ್ಳೆ ಲಾಭ ಬಂತು, ಚೆನ್ನಾಗಿ ವ್ಯಾಪಾರ ಆಯ್ತು ಅಂದ್ರೆ ಇಲ್ಲೂ ಈ ಊರಾಗೂ ಹಂಗೆ ಆಗುತ್ತಾ? ಹಾ, ಏ ಸುಮ್ಮನಿರು, ಎಲ್ಲೋ ಅಂತಾಗಾದ್ರೆ ಎಲ್ಲ ತಗೋ ಆಗುತ್ತೆ. ಸಾಲನ ತಂದೆಯವ್ರು ಬ್ಯಾಂಕಿಂದ ಸಾಲ ತಂದು ಮಾಡ್ತಾ ಇದ್ರಂತೆ. ಆ ಸಾಲ ತೀರ್ಸಕ್ಕಾಗ್ದಲೇನೆ, ಉಪ್ಪಿನಕಾಯಿ ವ್ಯಾಪಾರನೂ ಆಗ್ದಲೇನೆ ಆ ಬಾಗಿಲು ಮುಚ್ತಾರೆ. ಅವಾಗ ಯಾರ್ದಾದ್ರೂ ಮನೆ ಬಳಿಯಾಕೋ, ಇಲ್ಲ ಮುಸ್ರೆ ತೊಳಿಯಾಕೋ, ಇಲ್ಲ ಕೂಲಿ ಹೋಗಕ್ಕೋ, ಕೂಲಿ ಹೋಗ್ಬೇಕಾಗುತ್ತೆ ಅವಳು ಸೂಜಿ. ಸಾಲ ತೀರ್ಸಕ್ಕೆ. ಸುಮ್ಮನಿರು, ನಷ್ಟ ಆಗಿ ಅನುಭವಿಸ್ಲಿ ಕಷ್ಟನ, ಆಮೇಲೆ ಗೊತ್ತಾಗುತ್ತೆ ಅವಳಿಗೆ ಯಾಕಾದ್ರೂ ಶುರು ಮಾಡೋದು ಉಪ್ಪಿನಕಾಯಿ ವ್ಯಾಪಾರನ ಅಂತ ಅನ್ನಿಸ್ಬೇಕು ಅವಳಿಗೆ, ಹಂಗಾಗುತ್ತೆ. ಸುಮ್ಮನಿರು. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಏನು ಉಪ್ಪಿನಕಾಯಿ ಶುರು ಮಾಡ್ದೆ, ವ್ಯಾಪಾರ ಶುರು ಮಾಡ್ದೆ ಇಡ್ತೀನಿ, ಅದು ಚೆನ್ನಾಗಿ ವ್ಯಾಪಾರ ಆಗಕ್ಕೇನು ಅದೇನೇನು ಇದು ಎಂಥದು ಬಜ್ಜಿ ಕಿವಿಸ್ತಂಗ ಅಂದ್ಕೊಂಡೆ ಇಟ್ಕೆ ಆಗ್ಬಿಡಕ್ಕೆ. ಅದು ಸರಿನೇ ತಗ. ಜಾಗ ಸಿಕ್ಕಿದ ತಕ್ಷಣ ವ್ಯಾಪಾರನೂ ಹಂಗೆ ಆಗ್ಬಿಡುತ್ತಾ ಅಲ್ಲಾದಂಗೆ. <laughs> ಏನೋ ಅದೃಷ್ಟ ಇತ್ತು, ಅವಳ ಅದೃಷ್ಟ, ನಿನ್ನ ಅದೃಷ್ಟ, ನಿನ್ನ ಅದೃಷ್ಟನೇ ಇರಬೇಕು ಅಲ್ಲ ಅಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಆಗಕ್ಕೆ ಕಾರಣ. ಹ್ಞೂ ಕಣಮ್ಮ, ಅಯ್ಯೋ ಅವಳು ದರಿದ್ದಾಳು, ಸೂಜಿಯಿಂದ ಅಲ್ಲ ನನ್ನಿಂದ ವ್ಯಾಪಾರ ಚೆನ್ನಾಗಾಗ್ತಿತ್ತು ಅಲ್ಲಿ. ಇಲ್ಲಿ ನಾನೇ ಇಲ್ಲ ಅಂದಮೇಲೆ ಅವಳಿನ್ನೆಲ್ಲಿ ವ್ಯಾಪಾರ ಮಾಡಕ್ ಬರುತ್ತೆ ಅದಕ್ಕೆ? <laughs> ಏನೋ ಉಪ್ಪಿನಕಾಯಿ ಮಾಡೋದು ಚೆನ್ನಾಗಿ ಕಲ್ತಾಳೆ ಅಷ್ಟೇನೆ, ವ್ಯಾಪಾರದ್ದು ಅದಕ್ಕೇನು ಅರ್ಥ ಆಗಲ್ಲ. ನಾನಿದ್ದಲ್ಲ ಅದಕ್ಕೇನೆ ಎಲ್ಲ ಕಡೆ ಚೆನ್ನಾಗಿ ವ್ಯಾಪಾರ ಮಾಡ್ತಿತ್ತು. ನನ್ನಿಂದ ಆಗ್ತಿತ್ತು ವ್ಯಾಪಾರ ಅಷ್ಟೇನೆ, ಅವಳಿಂದ ಏನು ಆಗ್ತಿರ್ಲಿಲ್ಲ. ಹ್ಞೂ, ಅದು ಸರಿನೇ ತಗ. ಹೋಗು, ನಿಮ್ಮಪ್ಪ ಯಾವ ಹುಡುಗರು ನೋಡಕ್ ಹೋದ್ರು, ಹೋಗು ಹುಡುಗರಿಗೆ ಆಲಪಾಲ ಕುಡ್ಸೋಕೆ ಹೋಗಿ, ನಾನಿಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಸರಿ ಆಯ್ತಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.